ಹಾಯ್ ಮಕ್ಕಳ, ನಾನು ಹೇಮಾವತಿ ಅಂತೇಳಿ. ನಾನು ಸಸ್ಯಶಾಸ್ತ್ರ ಉಪನ್ಯಾಸಕಿ. ನನಗೆ ಮೆಡಿಸಿನಲ್ ಪ್ಲ್ಯಾಂಟ್ಸ್ ಅದ್ರ ಬಗ್ಗೆ ಎಲ್ಲ ಕಡೆಗೂ ಹೋಗಿ ಅದರ ಅವೇರ್ನೆಸ್ ಪ್ರೋಗ್ರಾಮ್ನ ನಾನು ಮಾಡ್ತಿರ್ತೀನಿ. ಯಾ ಅದು ಚಿಕ್ಕ ಮಕ್ಕಳಿಗೆ, ಶಾಲಾ ಮಕ್ಕಳಿಗೆ ಮಾಡೋದು ನನ್ನ ಅಭ್ಯ ಅಭ್ಯಾಸ. ಯಾಕಂದರೆ ಅವರು ತಿಳ್ಕೊಳ್ಳಿ ಮೆಡಿಸಿನಲ್ ಪ್ಲ್ಯಾಂಟ್ಸ್ ಬಗ್ಗೆ, ಔಷಧೀಯ ಸಸ್ಯಗಳ ಬಗ್ಗೆ ತಿಳ್ಕೊಳ್ಳಿ, ಸಸ್ಯ ಸಂರಕ್ಷಣೆ ಮಾಡಲಿ, ರಕ್ಷಣೆ ಮಾಡಲಿ ಅನ್ನೋದು ಉದ್ದೇಶ. ಸೊ ಈಗ ನಾನು ನಿಮಗೆ ಒಂದು ಚಿಕ್ಕ ಕತೆ ಹೇಳ್ತೀನಿ. ಈ ಕಥೆಯಲ್ಲಿ ಇಬ್ಬರು ಸ್ನೇಹಿತರಿರ್ತಾರೆ, ಪ್ರಾಣ ಸ್ನೇಹಿತರು. ಅವರ ಹೆಸರು ಅಕ್ಕ ಬುಕ್ಕ ಅಂತೇಳಿ. ಈ ಅಕ್ಕ ಬುಕ್ಕ ಏನು ಹೇಳ್ತಾರೆ ಅಂದರೆ, ಅವರು ತುಂಬ ಪ್ರಾಣ ಸ್ನೇಹಿತರು. ಅವರು ಯಾವಾಗಲೂ ಜೊತೆಯಲ್ಲಿರ್ತಾರೆ, ಶಾಲೆಗೆ ಹೋಗುವಾಗಲೂ ಜೊತೆಗೆ ಹೋಗ್ತಾರೆ, ಬರ್ತಾರೆ. ಮನೆಗೆ ಬಂದಮೇಲೆ ಅವರು ಒಂದು ತೋಟ ಮಾಡಿರ್ತಾರೆ. ಆ ತೋಟದಲ್ಲಿ ಅವರು ನೀರು ಹಾಕ್ಕೊಂಡು ಮತ್ತು ಆ ಆ ಸಮಯನ ಕಳೀತಿರ್ತಾರೆ. ಶಾಲೆಯಿಂದ ಬಂದಮೇಲೆ ಆ ಸಮಯನ ಚೆನ್ನಾಗಿ ಉಪಯೋಗಿಸ್ಕೊತಾ ಇರ್ತಾರೆ. ಈಗ ಅವರು ಆ ದಿನವೂ ಬರ್ತಾರೆ. ಶಾಲೆಯಿಂದ ಬಂದು ಮನೆಯಲ್ಲಿ ಮನೆಗೆ ಬಂದು ಸ್ವಲ್ಪ ತಿಂಡಿ ತಿಂದು ಆಮೇಲೆ ತೋಟಕ್ಕೆ ಹೋಗಿ ನೀರು ಹಾಕ್ತಿರ್ತಾರೆ. ಆ ತೋಟದಲ್ಲಿ ಚೆನ್ನಾಗಿ ಹೂವಿನ ಗಿಡಗಳನ್ನ ಹಾಕಿರ್ತಾರೆ ಮಕ್ಕಳ. ಈ ಇಬ್ಬರು ಫ್ರೆಂಡ್ಸ್, ಅಪ್ ಅಪ್ ಒಬ್ಬರು ಅಪ್ಪ ಪಂಡಿತರು, ಆಯುರ್ವೇದಿಕ್ ಪಂಡಿತರು, ಮತ್ತು ಇನ್ನೊಬ್ಬರು ಏನಿಲ್ಲ, ಒಬ್ಬರು ಫ್ರೆಂಡು, ಒಬ್ಬನ ಅಪ್ಪ ಆಯುರ್ವೇದಿಕ್ ಪಂಡಿತರು. ಆ ದಿನವೂ ಅವರು ನೀರು ಹಾಕ್ತಾ ಇರ್ತಾರೆ. ನೀರು ಹಾಕಿದಾಗ ಒಬ್ಬನಿಗೆ ಕಾಲು ಮುಳ್ಳು ಚುಚ್ಕೊಂಬಿಡುತ್ತೆ. ಮುಳ್ಳು ಚುಚ್ಕೊಂಬಿಟ್ಟಾಗ ರಕ್ತ ಸುರಿಯೋಕ್ಕೆ ಶುರುವಾಗ್ಬಿಡುತ್ತೆ. ರಕ್ತ ಸುರಿಯೋಕ್ಕೆ ಶುರುವಾಗ್ಬಿಟ್ಟಾಗ ಇನ್ನೊಬ್ಬ ಫ್ರೆಂಡ್ ಇರ್ತಾನಲ್ಲ, ಅವನು ಹೇಳ್ತಾನೆ, ಏನಪ್ಪ ಇದು ರಕ್ತ ಸುರಿತಾ ಇದೆಯಲ್ಲ, ಏನು ಮಾಡೋದೀಗ, ಈಗ ನಿಲ್ಲಿಸೋದು ಹೇಗೆ ಅಂತ ಹೇಳಿದಾಗ ಅಪ್ಪನ ಬಗ್ಗೆ ಅವನಿಗೆ ಯೋಚನೆ ಆಗುತ್ತೆ. ಅಪ್ಪ, ನಮ್ಮಪ್ಪ ಏನೋ ಮಾಡ್ತಿರ್ತಾರಲ್ಲ, ಏನದು ಏನದು ಅಂತ ಹೇಳುವಾಗ ಅದು ಏನಪ್ಪ, ಒಂದು ಸಸ್ಯದ ಬಗ್ಗೆ ಅವನಿಗೆ ತಿಳುವಳಿಕೆ ಬರುತ್ತೆ. ಆ ಸಸ್ಯನ ತೊಗೊಂಬರ್ತಾನೆ, ಗಿಡದ್ದು ಎಲೆಗಳನ್ನ ತೊಗೊಬಂದು ಆ ರಕ್ತ ಬರೋ ಜಾಗಕ್ಕೆ ಹಾಕ್ತಾನೆ. ಆ ಎಲೆ ರಸನ ಹಿಂಡಿ ಹಿಂಡಿ ಹಾಕ್ತಾನೆ. ಸ್ವಲ್ಪ ಹೊತ್ತಲ್ಲಿ ಆ ರಕ್ತ ನಿಲ್ಲು ರಕ್ತ ಸುರಿಯೋದು ನಿಲ್ಲುತ್ತೆ. ಆಗ ನಿಲ್ಲುತ್ತೆ. ಈಗ ನಾವು ಏನು ತಿಳ್ಕೊಬೋದು ಮಕ್ಕಳ ಅಂತಂದರೆ, ಯಾವುದದು ಸಸ್ಯ, ಆ ಸಸ್ಯದ ಬಗ್ಗೆ ನಾನು ಮಾಹಿತಿ ಹೇಳ್ತೀನಿ. ಆ ಸಸ್ಯದ ಹೆಸರು ಟ್ರೈಡಾಕ್ಸ್ ಪ್ರೊಕುಂಬೆನ್ಸ್ ಅಂತ. ಅದು ಆಸ್ಟ್ರೇಸಿ ಫ್ಯಾಮಿಲಿ ಸೇರುತ್ತೆ. ಈ ಎಲೆ ಇರುತ್ತಲ್ಲ, ಅದು ಯಾವಾಗ್ಲೂ ಸ್ವಲ್ಪ ದಪ್ಪನೇ ಆಗಿರುತ್ತೆ. ಆ ರಸದಲ್ಲಿ ಆ್ಯಂಟಿಸೆಪ್ಟಿಕ್ ಪ್ರಾಪರ್ಟಿ ಇರುತ್ತೆ, ಆ್ಯಂಟಿಸೆಪ್ಟಿಕ್ ಪ್ರಾಪರ್ಟಿ ಇರುತ್ತೆ. ಸೊ ಆ ರಕ್ ಆ ಎಲೆ ರಸ ಹಾಕಿದ ತಕ್ಷಣ ಅದು ರಕ್ತ ನಿಲ್ಲುತ್ತೆ. ಆಗ ನಿಲ್ತಾಗ ಮ ಫ್ರೆಂಡಿಗೆ ಇಬ್ರಿಗೂ ಖುಷಿ ಆಗುತ್ತೆ, ರಕ್ತ ನಿಲ್ತು ಹೋಗ್ ಹೋಗ್ತಾರೆ ಅವರಿಬ್ಬರೂ ಖುಷಿಯಿಂದ ನಡ್ಕೊಂಡು ಹೋಗ್ತಾರೆ. ಅಲ್ಲಿ ಈ ಕಥೆಯಿಂದ ನಾವು ಏನು ತಿಳ್ಕೊಬೋದು ಮಕ್ಕಳ ಅಂತಂದರೆ, ಒಂದು ಫ್ರೆಂಡ್ಸ್ ಇಬ್ಬರು ಸ್ನೇಹಿತರ ಬರ ಬ ಇಬ್ಬರ ಬಗ್ಗೆ ಇಬ್ಬರೂ ಇರುವ ಕಾಳಜಿ, ಒಬ್ರಿಗೊಬ್ಬರ ಮೇಲೆ ಇರುವ ಕಾಳಜಿ, ಮತ್ತು ಒಂದು ಗಿಡದ ಪರಿಚಯ. ಯಾವುದು ಗಿಡ ಅದು? ಟ್ರೈಡಾಕ್ಸ್ ಪ್ರೊಕುಂಬೆನ್ಸ್. ಅದನ್ನು ಜಯಂತಿ ಗಿಡ ಅಂತಲೂ ಹೇಳ್ತಾರೆ. ಎಲ್ಲ ಕಡೆ ಬೆಳೀತದೆ ಮಕ್ಕಳದು. ಅದ್ರ ರಸ ತೆಗೆದು ಹಾಕಬೇಕು. ರಸ ತೆಗೆದು ಹಾಕಿದ್ರೆ ಅದು ರಕ್ತ ನಿಲ್ಲು ರಕ್ತ ಸೋರಿಕೆ ನಿಲ್ಲುತ್ತೆ. ತುಂಬ ಆ್ಯಂಟಿಸೆಪ್ಟಿಕ್ ಪ್ರಾಪರ್ಟಿ ಇರುತ್ತೆ ಅದು. ಮತ್ತು ಇದರಿಂದ ನಾವು ಏನು ತಿಳ್ಕೊಬೋದು ಅಂದರೆ ಸ್ನೇಹಿತರ ನಡುವಿನ ಕಾಳಜಿ ಮತ್ತು ಪ್ರೀತಿ ಮತ್ತು ಒಂದು ಗಿಡದ ಪರಿಚಯ. Thank you.